ನಮಗೆ ಬ್ರೇಕ್ಫಾಸ್ಟು ಇಲ್ಲ, ಏನೂ ಇಲ್ಲ. ಅವ್ರು ನಮ್ಮನ್ನೇನು ಕರೆದಿಲ್ಲ, ಅವ್ರು ನಮ್ಮನ್ನೇನು ಕರೆದಿಲ್ಲ. ನಮ್ಗೆ ಗೊತ್ತಿಲ್ಲ ಅದಿರೋ ಇದೆಯಾ ಇಲ್ವೋ ಗೊತ್ತಿಲ್ಲ.
ರಾಜ್ಯ ಕಾಂಗ್ರೆಸ್ ರಾಜಕೀಯದಲ್ಲಿ ಸಿಎಂ ಕುರ್ಚಿಗಾಗಿ ಜಟಾಪಟಿ ಜೋರಾಗಿರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಹೀಗಾಗಿ ಸಿಎಂ ಯಾರಾಗ್ತಾರೆ ಅನ್ನೋ ಪ್ರಶ್ನೆಗೆ ನೂರಾರು ರೀತಿಯ ಉತ್ತರಗಳು, ಊಹಾಪೋಹಗಳು ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡ್ತಿವೆ. ಹೀಗೆ ಇವತ್ತು ಬೆಳಗ್ಗೆ ಸಿಎಂ ಮತ್ತು ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ವಿಚಾರ ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಕೂಡ ಇದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಗೊಂದಲ ಬಗೆಹರಿದ್ರೆ ಒಳ್ಳೇದಲ್ವಾ ಅಂತ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಯಾಕೆ ಹೀಗಂದ್ರು ಅಂದ್ರೆ, ಇಬ್ಬರು ನಾಯಕರಿಗೂ ಗೊಂದಲ ಇದ್ರೆ ಬಗೆಹರಿಸಿಕೊಳ್ಳಲು ಹೈಕಮಾಂಡ್ ತಿಳಿಸಿದ್ದಾರೆ ಅಂತ ತಮ್ಮ ಮಾತುಗಳ ಮೂಲಕ ತಿಳಿಸಿದ್ದಾರೆ. ಹೀಗಾಗಿ ಗೊಂದಲ ಇರಬಾರ್ದು ಅಂತ ಎಲ್ಲರ ಇಚ್ಛೆ ಇದೆ. ಹಾಗಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಗೊಂದಲ ಬಗೆಹರಿದ್ರೆ ಒಳ್ಳೇದು ಅಂತ ಜಿ ಪರಮೇಶ್ವರ್ ಅವರು ಹೇಳಿಕೆ ನೀಡಿದ್ದಾರೆ. ಗೊಂದಲಗಳಿಗೆ ತೆರೆ ಬಿದ್ರೆ ಒಳ್ಳೇದು ಅಂತ ಹೇಳ್ತಾ ತಮ್ಮ ಮಾತುಗಳಲ್ಲಿ ದೆಹಲಿಗೆ ಹೋಗುವ ಅವಶ್ಯಕತೆ ಬಂದ್ರೆ ನಾನು ಹೋಗ್ತೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ದೆಹಲಿಗೆ ಹೋಗುವ ಮನಸ್ಸಿಲ್ಲ, ನನ್ನ ನೇತೃತ್ವದಲ್ಲಿ ಯಾರು ಹೋಗಿಲ್ಲ, ಅವಶ್ಯಕತೆ ಬಿದ್ರೆ ಹೋಗ್ತೀನಿ ಅಷ್ಟೇ ಅಂತ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಬನ್ನಿ, ಜಿ ಪರಮೇಶ್ವರ್ ಅವರು ಯಾವ ರೀತಿ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಗ್ಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಾ ಇದೆ ಸರ್, ಸಿಎಂದು ಡಿ ಸಿ ಎಮ್ದು.
ಹಾ
ಏನ್ ಹೇಳ್ತೀರಾ ಸರ್ ನೀವು?
ಅಲ್ಲ, ಅವರು ಬ್ರೇಕ್ಫಾಸ್ಟ್ ಅವರಿಬ್ರು ತಗೊಳ್ಳೋದು. ನಮ್ಮನ್ನೇನೇನು ಹೇಳ್ತೀರಾ ಅಂದ್ರೆ ನಮಗೆ ಬ್ರೇಕ್ಫಾಸ್ಟು ಇಲ್ಲ, ಏನೂ ಇಲ್ಲ. ಅವ್ರು ನಮ್ಮನ್ನೇನು ಕರೆದಿಲ್ಲ.
ಹೈಕಮಾಂಡ್ ಸೂಚನೆ ಮೇರೆಗೆ ಮಾಡ್ತಾ ಇರುವಂತದ್ದು.
ಹೈಕಮಾಂಡ್ ಸೂಚನೆಗೆ ಮಾಡ್ತಾ ಪರಸ್ಪರ ಈಗೇನು ಬ್ರೇಕ್ಫಾಸ್ಟ್ ಮಾಡೋದ್ರಲ್ಲಿ ಏನು ಮಹತ್ವ ಇದೆ?
ಇರೋ ಗೊಂದಲ ಎಲ್ಲ ಕ್ಲಿಯರ್ ಆಗುತ್ತೆ.
ಅಲ್ಲ, ಈಗ ದಿನನಿತ್ಯ ಅವ್ರ ಜೊತೆಯಲ್ಲಿ ಕಾರ್ಯಕ್ರಮಗಳು ಮಾಡ್ತೀವಿ, ಕ್ಯಾಬಿನೆಟ್ನಲ್ಲಿ ಜೊತೆಯಲ್ಲಿ ಇದ್ವಿ, ನಾವೆಲ್ಲ ಒಟ್ಟಿಗೆ ಇದ್ದೀವಪ್ಪ. ಏನು ಮಹತ್ವ ಏನಿದೆ ಅಂತ
ಇವತ್ತಿನ ಮೀಟಿಂಗ್ನಲ್ಲಿ ಖಾತೆಗಳ ಹಂಚಿಕೆ ಆಗ್ಬೋದು.
ನೀವು ಸ್ಪೆಕ್ಯುಲೇಟ್ ಮಾಡ್ತೀರಾ, ಗೊತ್ತಾಯ್ತಾ? ಅದು ಅಂತ ಬೆಳವಣಿಗೆಗಳು ನಮಗೇನು ಕಾಣಿಸ್ತಾ ಇಲ್ಲ.
ಅಲ್ಲ, ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಮೀಟಿಂಗ್ ಅಂದಾಗ ಅದಕ್ಕೆ
ಅದೇನಾರು ಇದ್ರೆ ಹ್ಮ್
ಗೊಂದಲ ಬಗೆಹರಿಸ್ಕೊಂಡ್ ಬನ್ನಿ ಅನ್ನುವಂತಹ ಸೂಚನೆಯನ್ನ ಹೈಕಮಾಂಡ್
ಜಾಸ್ತಿ ಅಲ್ವಾ, ಗೊಂದಲ ಬಗೆಹರಿಯುತ್ತೆ.
ಇರ್ಬೋದು.
ನೀಡಿದೆ ಅಂತ.
ಯಾಕೆಂದ್ರೆ ಈ ಗೊಂದಲ ಇರಬಾರ್ದು ಅಂತ ಎಲ್ಲರಿಗೂ ಇಚ್ಛೆ ಇದೆ.
ಹಾ
ಹೈಕಮಾಂಡ್ಗೂ ಕೂಡ ಇದನ್ನ ಬಗೆಹರಿಸ್ಬೇಕು, ಈ ರೀತಿ ಯಾವುದು ಕೂಡ ಗೊಂದಲ ಆಗ್ಬಾರ್ದು ಅಂತ ಹೇಳಿ ಅವ್ರಿಗೂ ಆ, ಇರ್ತಕ್ಕಂಥದ್ದು.
ಹ್ಮ್
ಹಾಗಾಗಿ ಹೇಳಿರ್ತಾರೆ ಹೇಳಿರ್ತಾರೆ ಈಗ ಇಬ್ರು ನಾಯಕರುಗಳು ಭೇಟಿ ಮಾಡಿ ಏನಾದರೂ ಮಧ್ಯದಲ್ಲಿ ಏನಾದರೂ ವ್ಯತ್ಯಾಸಗಳು ಇದ್ರೆ, ನಮ್ಗೆ ಗೊತ್ತಿಲ್ಲ ಅದಿರೋ ಇದೆಯಾ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ರೆ ಅದನ್ನ ಬಗೆಹರಿಸ್ಕೊಳ್ತಾರೆ.
ಸರ್, ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರ ನೀವೇನಾದ್ರೂ ಸಭೆ ಸೇರೋ ಸಾಧ್ಯತೆಗಳಿದೆಯಾ ಅಂತ?
ನಾವು ಸೇರ್ತಾನೆ ಇರ್ತೀವಲ್ಲ, ನಾವು ಊಟಕ್ಕೆ ಸೇರ್ತೀವಿ, ನಾವು ತಿಂಡಿಗೆ ಸೇರ್ತೀವಿ.
ಇವತ್ತು ಸೇರೋ ಸಾಧ್ಯತೆ ಇದೆಯಾ ಸರ್? ಹ್ಮ್.
ಅದೇನು ದೊಡ್ಡ ವಿಚಾರ ಅಂತ ಹೇಳಿ ನನಗೇನು ಅನ್ಸೋದಿಲ್ಲ. ಅವಾಗವಾಗ ಸೇರ್ತಾ ಇರ್ತೀವಿ.
ಅಲ್ಲ ಸರ್, ಈಗ ಕಳೆದ ಒಂದು ವಾರದಿಂದ ಬೆಳವಣಿಗೆಗಳನ್ನು ನೋಡಿದ್ರೆ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ ಅನ್ನೋದು. ಯಾಕಂತಂದ್ರೆ ಇಷ್ಟು ದಿನ ಗೊಂದಲ.
ಇವತ್ತು ತೆರೆ ಬೀಳುತ್ತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಅನಿಸ್ತಾ ಇದೆ ಸರ್.
ಬಹಳ ಒಳ್ಳೇದು, ಒಳ್ಳೆ ಒಳ್ಳೆ ಬೆಳವಣಿಗೆ. ತೆರೆ ಬಿದ್ರೆ ಬಹಳ ಒಳ್ಳೇದಲ್ವಾ?
ಡೆಲ್ಲಿಗೆ ಹೋಗ್ತೀರಿ ಅಂತ ಸರ್ ನಿಮ್ಮ ನೇತೃತ್ವದಲ್ಲಿ ಸಚಿವರುಗಳು ಯಾವಾಗ ಸರ್?
ನಾವೇ ನಾವು ನಾವು ಹೋಗ್ತೀವಿ ಅಂತ ಎಲ್ಲೂ ಹೇಳಿಲ್ಲಲ್ಲ, ಹೇಳಿದ್ವಾ?
ಸಿಎಂ
ಇವತ್ತು ನಾಳೆ
ಎಲ್ಲ ಹೇಳಿದೀವ?
ಜೊತೆ.
ಸಾಧ್ಯತೆಗಳು
ನಾವ್ ಯಾರಾದ್ರೂ ಹೇಳಿದೀವ?
ಅಲ್ಲ, ಹೋಗ್ತಿದ್ದೀರಾ ಸರ್ ನಿಮ್ಮ ನೇತೃತ್ವ?
ಅಲ್ಲಪ್ಪ, ನೀವೇ ಹೇಳ್ತೀರಾ ನೀವು ಹೋಗ್ತಿದ್ದೀರಾ ಅಂತ. ನಾವೆಲ್ಲೂ ಹೇಳಿಲ್ಲ. ಹೋಗುವಂತ ಅವಶ್ಯಕತೆ ಬಂದಾಗ ಹೋಗ್ತೀವಿ. ಈಗ ಯಾಕೆ?
ಅದೇ ಡೆಲ್ಲಿ ಕರೆದು ಮಾತಾಡ್ತಾರೆ ಅಂತ ಒಂದು ಮಾತಿದೆ ಸರ್. ಅದರಿಂದ ಏನು ಇವರು ಸಿ ಎಂ ಮತ್ತು ಡಿ ಕೆ ಅವರು ಈ ಗೊಂದಲಗಳಾಗಿತ್ತಲ್ಲ ರಾಜ್ಯದಲ್ಲಿ, ಅಲ್ಲ, ನಿಮ್ಮ ಮಾಹಿತಿ.
ಯಾರನ್ನ ನೀವು ಅವ್ರನ್ನ ಕೇಳ್ಬೇಕಪ್ಪ, ನಾನು ಹೆಂಗೆ ಉತ್ತರ ಕೊಡ್ಲಿ? Thank you.